ಡಿವೈಎಫ್ಐ ಜಿಂದಾಬಾದ್! ಜಿಂದಾಬಾದ್, ಜಿಂದಾಬಾದ್! ಡಿವೈಎಫ್ಐ ಜಿಂದಾಬಾದ್! ಜಿಂದಾಬಾದ್, ಜಿಂದಾಬಾದ್! ಯುವಜನರೇ ಒಂದಾಗಿ, ಹೋರಾಟಕ್ಕೆ ಮುಂದಾಗಿ! ಯುವಜನರೇ ಒಂದಾಗಿ, ಹೋರಾಟಕ್ಕೆ ಮುಂದಾಗಿ! ಇನ್ಕಿಲಾಬ್ ಜಿಂದಾಬಾದ್! ಡಿವೈಎಫ್ಐ ಜಿಂದಾಬಾದ್! ಇನ್ಕಿಲಾಬ್ ಜಿಂದಾಬಾದ್! ಡಿವೈಎಫ್ಐ ಜಿಂದಾಬಾದ್! ಯುವಜನರ ಐಕ್ಯತೆ ಚಿರಾಯುವಾಗಲಿ! ಚಿರಾಯವಾಗಲಿ, ಚಿರಾಯವಾಗಲಿ! ಯುವಜನರ ಐಕ್ಯತೆ ಚಿರಾಯುವಾಗಲಿ! ಚಿರಾಯವಾಗಲಿ, ಚಿರಾಯವಾಗಲಿ! ವಿಶ್ವ ಸಾಮ್ರಾಜ್ಯಶಾಹಿ ನಾಶವಾಗಲಿ!
ನಿರುದ್ಯೋಗಿಗಳ ಸಮಸ್ಯೆಗಳನ್ನು ಬಗೆಹರಿಸುವಲ್ಲಿ ಸರ್ಕಾರಗಳು ವಿಫಲ, ಶ್ರೀನಿವಾಸ್ ಹೇಳಿಕೆ. ಕೇಂದ್ರ ಹಾಗೂ ರಾಜ್ಯ ಸರ್ಕಾರಗಳು ಸುಳ್ಳು ಆಶ್ವಾಸನೆಗಳನ್ನು ನೀಡುತ್ತಾ ಅಧಿಕಾರಕ್ಕೆ ಬಂದು, ಅಧಿಕಾರಕ್ಕೆ ಬಂದ ಬಳಿಕ ನಿರುದ್ಯೋಗಿಗಳ ಸಮಸ್ಯೆಗಳನ್ನು ಬಗೆಹರಿಸದೆ ಅವರನ್ನು ಮತ್ತಷ್ಟು ಸಂಕಷ್ಟಕ್ಕೆ ತಳ್ಳುತ್ತಿದ್ದಾರೆ ಎಂದು ಡಿವೈಎಸ್ಪಿಐ ಜಿಲ್ಲಾ ಕಾರ್ಯದರ್ಶಿ ಶ್ರೀನಿವಾಸ್ ತಿಳಿಸಿದರು. ಗುಡಿಬಂಡೆ ಪಟ್ಟಣದ ತಾಲೂಕು ಕಚೇರಿಯ ಮುಂಭಾಗ ಡಿವೈಎಫ್ಐ ಸಂಘಟನೆಯ ವತಿಯಿಂದ ವಿವಿಧ ಬೇಡಿಕೆಗಳನ್ನು ಈಡೇರಿಸುವಂತೆ ಹಮ್ಮಿಕೊಂಡಿದ್ದ ಪ್ರತಿಭಟನೆಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಕೇಂದ್ರ ಸರ್ಕಾರ ನಾವು ಲಕ್ಷಗಟ್ಟಲೆ ಉದ್ಯೋಗಗಳನ್ನು ಸೃಷ್ಟಿಸುತ್ತೇವೆಂದು ಹೇಳಿ ಅಧಿಕಾರಕ್ಕೆ ಬಂದಿದೆ. ಆದರೆ ಅಧಿಕಾರಕ್ಕೆ ಬಂದ ಮೇಲೆ ಅವರು ಮಾಡೋದೇ ಬೇರೆಯಾಗುತ್ತಿದೆ. ಅದೇ ರೀತಿ ರಾಜ್ಯ ಕಾಂಗ್ರೆಸ್ ಸರ್ಕಾರ ಯುವ ನಿಧಿ ಹೆಸರಿನಲ್ಲಿ ನಿರುದ್ಯೋಗಿಗಳ ಮತ ಪಡೆದುಕೊಂಡಿದೆ. ಅನೇಕರು ಯುವ ನಿಧಿಯಿಂದ ಕೊಂಚ ಸುಧಾರಣೆಯಾಗುತ್ತದೆ ಎಂದು ಭಾವಿಸಿದ್ದರು. ಆದರೆ ಕಾಂಗ್ರೆಸ್ ಸರ್ಕಾರ ಅವೈಜ್ಞಾನಿಕವಾದ ಅಂಶಗಳನ್ನು ಇಟ್ಟುಕೊಂಡು ಯುವ ನಿಧಿ ಸಿಗದಂತೆ ಮಾಡಿದ್ದಾರೆ. ಆದ್ದರಿಂದ ಎಲ್ಲ ನಿರುದ್ಯೋಗಿಗಳಿಗೂ ರಾಜ್ಯ ಸರ್ಕಾರ ಯುವ ನಿಧಿಯಡಿ ನಿರುದ್ಯೋಗ ಭತ್ಯೆ ನೀಡಬೇಕು. ಜೊತೆಗೆ ನಿರುದ್ಯೋಗ ಭತ್ಯೆಯನ್ನು ಸಹ ಹೆಚ್ಚಿಸಬೇಕೆಂದು ಒತ್ತಾಯಿಸಿದರು. ಬಳಿಕ ಜಿಲ್ಲಾ ಉಪಾಧ್ಯಕ್ಷ ದೇವರಾಜ್ ಮಾತನಾಡಿ, ರಾಜ್ಯ ಸರ್ಕಾರ ಇತ್ತೀಚೆಗೆ ಕೆಲವು ಸೆಕ್ಟರ್ಗಳಲ್ಲಿ 14 ಗಂಟೆಗಳ ಕಾಲ ಕೆಲಸ ಮಾಡುವಂತೆ ನಿಯಮ ತರುತ್ತಿದೆ. ಇದರಿಂದ ಕಡಿಮೆ ಸಂಬಳಕ್ಕೆ ಕೆಲಸ ಮಾಡುವಂತಹ ಉದ್ಯೋಗಿಗಳ ಮೇಲೆ ಪ್ರತಿಕೂಲಕರ ಪರಿಣಾಮ ಬೀರುತ್ತದೆ. ಗುಡಿಬಂಡೆ ತಾಲೂಕಿನಲ್ಲಿಯೂ 100ಕ್ಕೂ ಹೆಚ್ಚು ಹುದ್ದೆಗಳು ಖಾಲಿ ಇವೆ. ಹೀಗೆ ರಾಜ್ಯದಲ್ಲಿ 2.5 ಲಕ್ಷಕ್ಕೂ ಅಧಿಕ ಸರ್ಕಾರಿ ಹುದ್ದೆಗಳು ಖಾಲಿ ಇದೆ. ಸರ್ಕಾರ ಮಾತ್ರ ಉದ್ಯೋಗಗಳನ್ನು ಭರ್ತಿ ಮಾಡುವಲ್ಲಿ ಕಾಳಜಿ ತೋರಿಸುತ್ತಿಲ್ಲ. ಗುಡಿಬಂಡೆ ತಾಲೂಕಿನ ಬಹುತೇಕ ಎಲ್ಲ ಕಚೇರಿಗಳಲ್ಲಿ ನಿಯೋಜನೆ ಮೇರೆಗೆ ಕೆಲಸ ಮಾಡುವಂತಹ ಅಧಿಕಾರಿಗಳೇ ಹೆಚ್ಚಾಗಿದ್ದಾರೆ. ಆದ್ದರಿಂದ ಸರ್ಕಾರಗಳು ಖಾಲಿ ಇರುವ ಹುದ್ದೆಗಳನ್ನು ಭರ್ತಿ ಮಾಡಿ ನಿರುದ್ಯೋಗಿಗಳ ಸಹಾಯಕ್ಕೆ ಬರಬೇಕೆಂದರು. ಪ್ರಮುಖ ಬೇಡಿಕೆಗಳು: ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಗುಡಿ ಕೈಗಾರಿಕೆಗಳನ್ನು ಸ್ಥಾಪನೆ ಮಾಡುವುದು, ಖಾಸಗಿ ವಲಯದ ನೇಮಕಾತಿಯಲ್ಲಿ ಮೀಸಲಾತಿ ಹೆಚ್ಚಳ ಮಾಡುವುದು, ಯುವ ನಿಧಿಯನ್ನು ಹೆಚ್ಚಳ ಮಾಡುವುದು, ನಿರುದ್ಯೋಗಿಗಳಿಗೆ ಉದ್ಯೋಗ ನೀಡುವುದು ಅಥವಾ ನಿರುದ್ಯೋಗ ಭತ್ಯೆ ನೀಡುವುದು, ಖಾಲಿ ಇರುವ ಬ್ಯಾಕ್ಲಾಗ್ ಹುದ್ದೆಗಳನ್ನು ಭರ್ತಿ ಮಾಡುವುದು, ಜಿಲ್ಲೆಯ ಪ್ರವಾಸೋದ್ಯಮ ತಾಣಗಳನ್ನು ಅಭಿವೃದ್ಧಿ ಮಾಡುವುದು ಸೇರಿದಂತೆ ಹಲವು ಬೇಡಿಕೆಗಳನ್ನು ಈಡೇರಿಸುವಂತೆ ತಹಶೀಲ್ದಾರರ ಮೂಲಕ ಮನವಿ ಪತ್ರವನ್ನು ಸರ್ಕಾರಕ್ಕೆ ಸಲ್ಲಿಸಲಾಯಿತು.
ಕೇಳಿ ಧಿಕ್ಕಾರ! ಯುವಕರನ್ನು ಬೀದಿಗಿಳಿದಿರುವಂತ ಕೇಂದ್ರ ಮತ್ತು ರಾಜ್ಯ ಸರ್ಕಾರ.
ಕೇಳಿ ಧಿಕ್ಕಾರ.
ಡಿವೈಎಫ್ಐ ಜಿಂದಾಬಾದ್! ಡಿವೈಎಫ್ಐ ಜಿಂದಾಬಾದ್! ಯುವಜನರಿಗೆ ಖಾಸಗಿ ಕಂಪನಿ ಮಾಡಲೇಬೇಕು, ಮಾಡಲೇಬೇಕು. ಸರ್ಕಾರಕ್ಕೆ ಚಿರಾಯುವಾಗಲೇ ಯುವಜನರನ್ನು ಬೀದಿಗಿಳಿದ ರಾಜ್ಯ ಕಾಂಗ್ರೆಸ್ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಯುವಜನರನ್ನು ಬೀದಿಗಿಳಿಸಿದ ರಾಜ್ಯ ಕಾಂಗ್ರೆಸ್ ಸರ್ಕಾರಕ್ಕೆ ಮತ್ತು ಬಿಜೆಪಿ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಬೇಕೇ ಬೇಕು, ಬೇಕೇ ಬೇಕು. ಖಾಲಿ ಇರುವ ಬ್ಯಾಕ್ಲಾಗ್ ಹುದ್ದೆಗಳ ಕೂಡಲೇ ಭರ್ತಿ ಮಾಡಲೇಬೇಕು. ಖಾಲಿ ಇರುವ ಬ್ಯಾಕ್ಲಾಗ್ ಹುದ್ದೆಗಳು ಕೂಡಲೇ ಭರ್ತಿ ಮಾಡಲೇಬೇಕು. ಡಿವೈಎಫ್ಐ ಜಿಂದಾಬಾದ್! ಡಿವೈಎಫ್ಐ ಜಿಂದಾಬಾದ್!
ಮತ್ತೆ ಅಲ್ಲಿ ಬೆಳಗಾರದು FDA ಸರಿಯಾದ ಖಾಲಿ ಹುದ್ದೆಗಳಿದೆ. ದಯವಿಟ್ಟು ಈ ಸರ್ಕಾರಕ್ಕೆ ಒಂದು ಗಮನ ಮಾಡಿ, ಜಿಲ್ಲಾಧಿಕಾರಿಗಳು ಒಂದು ಗಮನ ಮಾಡಿ. ಮತ್ತೆ ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲೆಗೆ ಕೈಗಾರಿಕೆಗಳು ಸ್ಥಾಪನೆ ಮಾಡಿ.
ಕೃಷಿ ಆಧಾರಿತ ಅಂತ
ಮತ್ತೆ ಕೃಷಿ ಮಾರುಕಟ್ಟೆ, KSRC depot ಆದ್ರೆ ಕೆಲವು ಉದ್ಯೋಗ ನಮ್ಮ ಸ್ಥಳೀಯರಿಗೆ ಉದ್ಯೋಗ ಸಿಗುತ್ತೆ ಅಂತ ನಮ್ದು ಒತ್ತಾಯ ಇದೆ. ದಯವಿಟ್ಟು ಅದು ಕೃಷಿ ಮಾರುಕಟ್ಟೆದು ಮತ್ತೆ ಕ್ರೀಡಾಂಗಣದ್ದು KSRC depot ಮಾಡಲೇಬೇಕಂತ ನಾವು ಅದು ಸ್ವಲ್ಪ ಬಗ್ಗೆ ನೀವು
ಎಲ್ಲ ಹೋಗ್ತಾ ಇದ್ದಾರೆ
ಇವತ್ತು DYFIನವರು ಪ್ರತಿಭಟನೆಯನ್ನ ಹಮ್ಮಿಕೊಂಡಿದ್ರು. ಅವರ ಕೆಲವೊಂದು ಬೇಡಿಕೆಗಳನ್ನ ನಮಗೆ ಅವರ ಲೆಟರ್ ಮುಖಾಂತರ ಕೊಟ್ಟಿದ್ದಾರೆ. ಗುಡಿಬಂಡೆನಲ್ಲಿ ಕೆಲವೊಂದು ಸರ್ಕಾರಿ ಇಲಾಖೆಗಳಲ್ಲಿ ಸುಮಾರಷ್ಟು ಖಾಲಿ ಹುದ್ದೆಗಳಿದಾವೆ ಅಂತ ಹೇಳಿದ್ದಾರೆ. ಅದು ಯಾವ್ಯಾವ ಡಿಪಾರ್ಟ್ಮೆಂಟ್ಸ್ ನಲ್ಲಿ ಎಷ್ಟು ಖಾಲಿ ಹುದ್ದೆಗಳಿದಾವೆ ಅಂತ ಅಂದ್ಬಿಟ್ಟು ನಾವು ಒಂದು ಪಟ್ಟಿನ ಜರೂರಾಗಿ ತಗೊಳ್ತೀವಿ. ತಗೊಂಡು ನಾವು ಅದನ್ನ DC ಅವರಿಗೆ ಗಮನಕ್ಕೆ ತರ್ತೀವಿ. ಯಾಕಂದ್ರೆ ಒಂದು ತಾಲೂಕು ಆಡಳಿತ ತುಂಬಾ ಚೆನ್ನಾಗಿ ನಡಿಬೇಕು ಅಂತಂದ್ರೆ ಆದಷ್ಟು ಖಾಲಿ ಹುದ್ದೆಗಳು ಕಡಿಮೆ ಇರ್ಬೇಕಾಗ್ತದೆ. ಸೊ ಅವರ ಆ ಕಳಕಳಿಯನ್ನು ನಾನು ಅಡ್ರೆಸ್ ಮಾಡ್ತೀನಿ.
ನಮ್ಮ ಇಲಾಖೆಯಲ್ಲೂ ತುಂಬಾ ಇದೆ ಕಚೇರಿ, ತಾಲೂಕು ಕಚೇರಿ.
ಜೊತೆಗೆ ಕೈಗಾರಿಕೆಗಳನ್ನ ಇಲ್ಲಿ ಸ್ಥಾಪನೆ ಮಾಡ್ಬೇಕು ಅಂತ ಹೇಳಿದ್ದಾರೆ. ಸೊ ಅದನ್ನು ಕೂಡ ನಾವು ಮಾನ್ಯ ಜಿಲ್ಲಾಧಿಕಾರಿಗಳ ಗಮನಕ್ಕೆ ತಗೊಂಡು ಬರ್ತೀವಿ. ಮತ್ತೆ ಇದರಲ್ಲಿ ಇನ್ನಿತರೆ ಕೆಲವು ಬೇಡಿಕೆಗಳನ್ನ, ವೆರಿ ಇಂಪಾರ್ಟೆಂಟ್ ಬೇಡಿಕೆಗಳನ್ನ ಸಲ್ಲಿಸಿದ್ದಾರೆ. ಅದನ್ನ ಕನ್ಸರ್ನ್ ಡಿಪಾರ್ಟ್ಮೆಂಟಿಗೂ ಕೂಡ ರವಾನಿಸ್ತಾ.
ಸ್ನೇಹಿತರೆ, ಭಾರತ ಪ್ರಜಾಸತ್ತಾತ್ಮಕ ಯುವಜನ ಒಕ್ಕೂಟ, ಯುವಜನ ಫೆಡರೇಷನ್ ಸುಮಾರು 50 ವರ್ಷಗಳಿಂದ ಈ ದೇಶದ ಸರ್ವತೋಮುಖ ಅಭಿವೃದ್ಧಿ, ಯುವಜನ ಸರ್ವತೋಮುಖ ಅಭಿವೃದ್ಧಿಗಾಗಿ ದೇಶದ ಉದ್ದಗಲಕ್ಕೂ ಹಲವಾರು ರೀತಿಯಲ್ಲಿ, ಅನೇಕ ರೀತಿಯಲ್ಲಿ ಹಲವಾರು ಹೋರಾಟಗಳನ್ನು ಮಾಡಿರತಕ್ಕಂತಹ ಸಂಘಟನೆಯಾಗಿದೆ. ನಾಗರಿಕ ಬಂಧುಗಳೇ, ಸ್ವಾತಂತ್ರ್ಯ ಬಂದು ಹೇಳಿ 75 ವರ್ಷಗಳು ತುಂಬಿ ನಾವು 88 8 ಟಿಕೆಟ್ ಏನು 8-80 ವರ್ಷಗಳಿಗೆ ಹತ್ತಿರದಲ್ಲಿವೆ. ಈಗಲೂ ಸಹ ನಿರಂತರವಾಗಿ ಯುವಜನಕ್ಕೆ, ಕೃಷಿ ಕೂಲಿ ಕಾರ್ಮಿಕರಿಗೆ ಉದ್ಯೋಗ ಇಲ್ಲದೆ ವಲಸೆ ಹೋಗುವಂತ ಪ್ರಕ್ರಿಯೆ ನಡೀತಾನೆ ಇದೆ. ಆದರೆ ಈ ದೇಶವನ್ನು ಆಳ್ತಾ ಇರುವಂತಹ ಜನಪ್ರತಿನಿಧಿಗಳು 1947ರಿಂದ ಈಗ ನಾವು ಪ್ರಗತಿಯಲ್ಲಿದ್ದೀವಿ, ಪ್ರಗತಿಯಲ್ಲಿದ್ದೀವಿ, ಉನ್ನತ ಮಟ್ಟದಲ್ಲಿದ್ದೀವಿ, ವಿಶ್ವಸಂಸ್ಥೆಯಲ್ಲಿ ಮೂರನೇ ಸ್ಥಾನದಲ್ಲಿದ್ದಾರೆ. ಆರ್ಥಿಕವಾಗಿ ಈ ದೇಶ ಕಟ್ಟಕಡೆಯ ಮನುಷ್ಯನಿಗೆ ಯಾವಾಗ ಉನ್ನತ ಒಂದು ಸುಮಾರು ಒಂದು ದಿನಕ್ಕೆ 700ರಿಂದ 800 ರೂಪಾಯಿ ಕಟ್ಟಕಡೆ ಮನುಷ್ಯನಿಗೆ ಕೂಲಿ ಸಿಗುತ್ತೋ ಆ ಲೆಕ್ಕದಲ್ಲಿ ನಾವು ಸರಾಸರಿ ತಲಾದಾಯವನ್ನು ಲೆಕ್ಕ ಹಾಕೋಬೇಕು. ಆದ್ರೆ ಈ ದೇಶದಲ್ಲಿ ಈ ದೇಶದ ವಿಶ್ವ ಉನ್ನತ ಮಟ್ಟವಂತ NGO ಏನು ದೊಡ್ಡ ದೊಡ್ಡ ಕೈಗಾರಿಕೆಗಳೇನಿದೆ ಅವರ ಸಂಪಾದನೆ ಆಧಾರಿತವಾಗಿ ತಲಾದಾಯ ಲೆಕ್ಕ ಹಾಕ್ತಾ ಇದ್ದಾರೆ. ಆ ಲೆಕ್ಕದಲ್ಲಿ ಹಾಕಿದ್ರೆ ಅದು ಪ್ರಯೋಜನ ಇಲ್ಲ. ರಿಲಯನ್ಸ್ ಅಂಬಾನಿಗೆ, ಅಜೀಂ ಪ್ರೇಮ್ಜಿಗೆ ಮಾಡಿದ್ದಾರೆ. ಆದ್ರೆ ಕಟ್ಟ ಕಡೆಯ ಪ್ರಜೆ 50,000 ಖರ್ಚು ಮಾಡಿ ತನ್ನ ಮಗ ಅಥವಾ ಮಗಳಿಗೆ ಮದುವೆ ಮಾಡೋಕ್ಕಾಗಲ್ಲ. ಯಾಕಾಗಲ್ಲ ಅಂದ್ರೆ ಉದ್ಯೋಗ ಅವಕಾಶಗಳು ಸೃಷ್ಟಿ ಮಾಡುವಲ್ಲಿ ರಾಜ್ಯ ಮತ್ತು ಕೇಂದ್ರ ಸರ್ಕಾರ ಎರಡೂ ತನ್ನ ಬೇಜವಾಬ್ದಾರಿತನ, ತನ್ನ ನಿರ್ಲಕ್ಷ್ಯತನ, ಮತ್ತೆ 5,000ಕ್ಕೆ 10,000ಕ್ಕೆ ಗುತ್ತಿಗೆ ಆಧಾರದ ಮೇಲೆ ನೇಮಕ ಮಾಡಿಕೊಂಡು ಸರ್ಕಾರಿ ನೌಕರರು ಮಾಡಿದಿರ ಅವ್ರು ಇನ್ನು ಕೂಲಿ ನಾಲಿ ಮಾಡೋಕ್ಕಾಗದೆ ವಿದ್ಯಾರ್ಥಿಗಳು 5,000 10,000ಕ್ಕೆ ತಾಲೂಕು ಕಚೇರಿಗಳಲ್ಲಿ, ಹಾಸ್ಪಿಟಲ್ಗಳಲ್ಲಿ, ಈ ತಾಲೂಕ್ ಪಂಚಾಯತಿ, ಪಶುಸಂಗೋಪನೆ, ಹಾಸ್ಪಿಟ್ಲು, ಈ ಮುನ್ಸಿಪಲ್ ಆಫೀಸಲ್ಲಿ ಎಲ್ಲ ಇಲಾಖೆಗಳಲ್ಲಿ ಕೆಲಸ ಮಾಡ್ತಾ ಇದ್ದಾರೆ.
ಈ ವೇಳೆ ಡಿವೈಎಫ್ಐ ಸಂಘಟನೆಯ ಸಹ ಕಾರ್ಯದರ್ಶಿ ವೆಂಕಟರಮಣ, ಸದಸ್ಯರಾದ ಸೋಮಶೇಖರ್ ರೆಡ್ಡಿ, ಗಂಗರಾಜು, ಹರಿಕೃಷ್ಣ, ರಾಮಂಜಿ ವೆಂಕಟೇಶ್, ಗಂಗಾಧರ್, ಅಶೋಕ್, ತಿರುಮಲೇಶ್, ನರೇಂದ್ರ, ಶಿವಕುಮಾರ್, ಆದಿನಾರಾಯಣ ಸ್ವಾಮಿ ಸೇರಿದಂತೆ ಹಲವರು ಹಾಜರಿದ್ದರು.